ನಮಸ್ಕಾರ. ಕೆಲವೊಬ್ಬರು ಶ್ರೀಮಂತರುಗಳನ್ನು ನಾವು ನೋಡಿದಾಗ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಅವರಲ್ಲಿ ಇರ್ತದೆ. ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಅವರಲ್ಲಿ ಇರ್ತದೆ ನಿಜ, ಎಲ್ಲ ಸಂಪತ್ತು ಅವ್ರದ್ದಾಗಿರಲ್ಲ. ಋಣ ಇದ್ದಷ್ಟಷ್ಟೇ ಅವ್ರದ್ದಾಗಿರ್ತದೆ ಹೊರತು ಎಲ್ಲ ಸಂಪತ್ತು ಅವ್ರದ್ದಾಗಿರಲ್ಲ. ಈ ಸಂಪತ್ತಿನ ಸಂಗ್ರಹಕ್ಕಾಗಿ ನಾವು ಅನೇಕ ಮಾರ್ಗಗಳನ್ನು ಬಳಸ್ತೀವಿ. ಅದರಲ್ಲಿ ನ್ಯಾಯ ಅನ್ಯಾಯ ಮಾರ್ಗಗಳು ಅಂತ ಹೇಳ್ತೀವಿ. ಅವಕಾಶ ಸಿಕ್ಕರೆ ನಾವು ಅನ್ಯಾಯದ ದಾರಿಯಲ್ಲಿ ನಡೆಯಕ್ಕೆ ತಯಾರಾಗಿಬಿಡ್ತೀವಿ. ಕೆಲವೊಂದು ಸಂದರ್ಭದಾಗ ಹೆಂಗಾಗ್ತದಂದ್ರೆ ನಮ್ಗೆ ಅವಕಾಶ ಇಲ್ಲಾರ್ದಕ್ಕಾಗಿ ನಾವು ಪ್ರಾಮಾಣಿಕರಾಗಿರ್ತೀವಿ. ಅದೇ ಒಂದು ವೇಳೆ ನಮಗೇನಾದ್ರೂ ಅಪ್ರಾಮಾಣಿಕವಾಗುವ ಅವಕಾಶ ಬಂದರೂ ಕೂಡ ನಾವು ನ್ಯಾಯ ಮಾರ್ಗದಲ್ಲಿ ನಡೆದೇವು ಅಂದ್ರೆ ಅವಾಗ ನಾವು ನಿಜವಾಗ್ಲೂ ಪ್ರಾಮಾಣಿಕರು ಅಂತ ಅರ್ಥ. ಈ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಹೆಂಗಾಗ್ತದ? ನ್ಯಾಯ ಮಾರ್ಗದಿಂದ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಆಗಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ನಾವು ಮಾರ್ಗ ಬದಲಿಸಿದಾಗ, ಕಿರುದಾರಿಗಳನ್ನು ನೋಡಿದಾಗ, ಒಳದಾರಿಗಳನ್ನು ನೋಡಿದಾಗ, ಅವುಗಳನ್ನು ನಮ್ಮ ಆ ದಾರಿಯಲ್ಲಿ ನಾವು ನಡೆದೆವು ಅಂತಂದ್ರೆ ಅವಾಗ ಮಿತಿ ಮೀರಿನ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಆಗ್ತದೆ. ಈ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ನಾವು ಮಾಡ್ತೀವಿ ನಿಜ, ಆದರೆ ಅದು ಎಲ್ಲವೂ ನಮ್ಮದಂತೇಳಿ ತಿಳ್ಕೊಂಡೇನು ಬದುಕ್ತೀವಲ್ಲ, ಅದು ಭ್ರಮೆ. ಅದು ಎಲ್ಲ ಸಂಪತ್ತು ನಮ್ದಂತೇಳಿ ತಿಳ್ಕೊಂಡು ಬದುಕುವಂಥ ಬದುಕಿದೆಯಲ್ಲ, ಆ ಭ್ರಮೆಯಲ್ಲಿ ಬದುಕುವ ಇದಾಗ್ತದೆ ನಾವು. ಯಾಕಂದ್ರೆ ನಾವು ಸಂಗ್ರಹಿಸಿದ ಸಂಪತ್ತೆಲ್ಲವೂ ನಮ್ಮದಲ್ಲ, ಋಣ ಇದ್ದಷ್ಟೇ ಇದ್ದಷ್ಟಷ್ಟೇ ನಮ್ದಾಗ್ತದೆ. ಹೆಂಗ ಅಂತ ಅನ್ಬೋದು ನೀವು. ನಾನು ನನ್ನ ಜೀವನದಲ್ಲಿ ಯಾವುದೋ ಒಂದು ದಾರಿಯನ್ನು ಹಿಡಿದುಕೊಂಡು ಸಂಪತ್ತಿನ ಸಂಗ್ರಹವನ್ನು ಮಾಡ್ತೀನಿ. ಸಂಪತ್ತಿನ ಸಂಗ್ರಹ ಮಾಡ್ತಾ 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 ನಾನೇನು ಮಾಡ್ತೀನಿ, ನನ್ನ ಜೀವನನೇ ಕಳೆದು ಬಿಡ್ತೀನಿ. ಆ ಸಂಪತ್ತು ನಂದು ಯಾವಾಗ ಆಗ್ತದೆ ಅಂದ್ರೆ ಬರೀ ನಾನು ಸಂಗ್ರಹಿಸಿಟ್ಟ ಮಾತ್ರಕ್ಕೆ ಆ ಸಂಪತ್ತು ನಂದು ಆಗೋದಿಲ್ಲ. ಆ ಸಂಪತ್ತಿನ ಸದ್ಬಳಕೆ ನಾನು ಮಾಡಬೇಕು, ಆ ಸಂಪತ್ತಿನ ಬಳಕೆ ನನ್ನಿಂದ ಆಗಬೇಕು ಅಂದಾಗ ಮಾತ್ರ ಅದು ನನ್ನದಾಗ್ತದೆ. ಬರೀ ಕೂಡಿಡೋದು ಮಾಡಿದರೆ ಅದು ನನ್ನದಾಗಿರಲ್ಲ, ನನ್ನದನ್ನು ಭ್ರಮೆಯಲ್ಲಿ ಇರ್ತೀವಿ ಅಷ್ಟೇ.
ನಮ್ದಾಗಿರಲ್ಲ. ಈಗ ಯಾರೋ ಒಂದು ಆಸ್ತಿಯನ್ನ, ಹೊಲವನ್ನು, ಜಮೀನನ್ನು ತಗೊಂತಾರೆ, ಅಜ್ಜ ತೊಗೊಂಡಿರ್ತಾನೆ. ಆದರೆ ಆತ ಅಜ್ಜ ಆ ಜಮೀನಿಗೆ ಹೋಗಿರೋದಿಲ್ಲ, ಬೆಳೆದಿರೋದಿಲ್ಲ, ಏನೂ ಮಾಡಿರಲ್ಲ, ತೊಗೊಂಡಿಟ್ಟಿರ್ತಾನೆ ಅಷ್ಟೇ. ಅದ್ರದ್ದು ಬಳಕೆ ಆತ ಮಾಡೇನೇ ಇರೋದಿಲ್ಲ. ಮುಂದೆ ಮೊಮ್ಮಗ ಬಂದು ಅದರಲ್ಲಿ ಕೃಷಿ ಮಾಡ್ತಾನೆ, ಬೆಳಿತಾನೆ, ಆನಂದಿಸ್ತಾನೆ. ನಿಜವಾಗ್ಲೂ ಅದು ದಕ್ಕಿದ್ದು ಮೊಮ್ಮಗನಿಗೆ. ಇದು ಯಾರು ಆ ಸಂಪತ್ತಿನ ಬಳಕೆಯನ್ನ ಮಾಡ್ತಾರೆ ಅದು ಸದ್ಬಳಕೆ ಆಗಬೇಕು ಅಂದಾಗ ಮಾತ್ರ ಅವ್ರಿಗೆ ಸೇರಿದ್ದು ಅಂತ ಅರ್ಥ ಆಗ್ತದೆ. ಮನೆ ಕಟ್ಟಿಸ್ತಾರೆ ಕೆಲವೊಬ್ರು, ಅವರು ಇರೋದಿಲ್ಲ, ಬಾಡಿಗೆದಾರರು ಬಂದು ಆರಾಮಾಗಿ ಇದ್ದು ಹೋಗ್ತಾರೆ. ಅವ್ರದ್ದು ಇದು ನಮ್ಮದೇ ಅಂತ ಹೇಳ್ತಿರ್ತಾರೆ, ಹೇಳ್ಕೊ ಕಟ್ಟೆ ಅವ್ರದ್ದು, ಅದು ಅನುಭವಿಸಕ್ಕೆ ಬೇರೆಯವ್ರದ್ದೇ ಇರ್ತದೆ. ಹಿಂಗೆ ಸಂಪತ್ತಿನ ಸಂಗ್ರಹ ಆಗ್ತು ಆಯಿತು ಅಂತಂದ್ರೆ, ಅದರೊಳಗೆ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಆಯಿತು ಅಂತಂದ್ರೆ ಅಲ್ಲಿ ದಾರಿ ತಪ್ತದೆ. ನಾವು ಯಾಕೆ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಮಾಡ್ತೀವಿ ಅಂದರೆ, ನಮ್ಮ ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ, ಮುಂದಿನ ತಲೆಮಾರುಗಳಿಗಾಗಿ, ಅವರ ಸೌಖ್ಯಕ್ಕಾಗಿ ಮಾಡ್ತೀವಿ. ಅವ್ರು ಸುಖವಾಗಿರ್ಲಪ್ಪ ಅನ್ನೋ ಭಾವದಿಂದ ಸಂ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಮಾಡ್ತೀವಿ. ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಮುನ್ ನಮ್ಮ ಮುಂದಿನ ಪೀಳಿಗೆಯ ಸೌಖ್ಯಕ್ಕಾಗಿ ಮಾಡಿರ್ತೀವಿ. ಅದು ನಾವು ಏನೋ ಮಾಡಕ್ ಹೋಗ್ತೀವಿ, ಅದು ಏನೋ ಆಗಿಬಿಡುತ್ತೆ. ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಮಾಡಿಬಿಡ್ತೀವಿ ನಿಜ, ಮುಂದಿನ ಪೀಳಿಗೆಯವರು ಅದರಿಂದ ಅವ್ರ ಜೀವನದಿಂದ ಅವ್ರು ವಂಚಿತ ಆಗಿಬಿಡ್ತಾರೆ. ಜೀವನ ಇರೋದೇ ಅದನ್ನ ನಾವು ಆನಂದಿಸ್ಲಿಕ್ಕೆ. ಆ ಆನಂದದಿಂದ ಅವರು ವಂಚಿತರಾಗ್ತಾರೆ, ಜೀವನದ ಆನಂದದಿಂದ ಅವರು ವಂಚಿತರಾಗ್ತಾರೆ. ನಾವು ಮಿತಿ ಮೀರಿದ ಸಂಪತ್ತನ್ನು ಸಂಗ್ರಹ ಮಾಡಿದೆವು ಅಂದರೆ ನಮ್ಮ ಮುಂದಿನ ತಲೆಮಾರುಗಳು ಅವರ ಜೀವನ ಆನಂದದಿಂದ ವಂಚಿತರಾಗ್ತಾರೆ. ಹೇಗೆಂದರೆ, ನಾವು ಯಾವುದೇ ಒಂದು ಆನಂದವನ್ನು ಪಡೆದುಕೊಳ್ಳಬೇಕಾದ್ರೆ ಅದಕ್ಕೆ ಒಂದಿಷ್ಟು ಅರ್ಹತೆಗಳನ್ನು ಗಳಿಸ್ಬೇಕಾಗ್ತದೆ. ಊಟದ ರುಚಿಯನ್ನು ನಾವು ಸೇವಿ ಸವಿಬೇಕು ಅಂತಂದ್ರೆ, ಊಟದ ರುಚಿಯನ್ನು ನಾವು ಅನುಭವಿಸ್ಬೇಕು ಅಂತಂದ್ರೆ ಹಸಿವೆಯ ನೋವನ್ನು ನಾವು ಕಂಡಿರಬೇಕು. ಹಸಿವೆಯ ನೋವಿನ ಕಂಡಿರ್ತಕ್ಕಂಥ ಅರ್ಹತೆ ನಮ್ಮಲ್ಲಿ ಇರಬೇಕು.
ಸುಖವಾದ ನಿದ್ರೆ ಸುಖವಾದ ನಿದ್ರೆ ನಮಗೆ ಬೇಕು ಅಂತಂದ್ರೆ ದೇಹಕ್ಕೆ ದಣಿವಾಗುವಷ್ಟು ಒಂದಿಷ್ಟು ದುಡಿಮೆ ಬೇಕು. ದೇಹಕ್ಕೆ ದಣಿವಾಗುವಷ್ಟು ದುಡಿಮೆ ಅಂತಂದ್ರೆ ಸುಖವಾದ ನಿದ್ರೆಯನ್ನು ನಾವು ಸವಿಲಿಕ್ಕೆ ಸಾಧ್ಯ ಇದೆ. ಹಿಂಗೆ ಪ್ರತಿಯೊಂದು ಸೌಖ್ಯವನ್ನ ಸುಖವನ್ನ ನಾವು ಅನುಭವಿಸ್ಬೇಕಂದ್ರೆ ಅದಕ್ಕಿಂತ ಮೊದಲು ಒಂದಿಷ್ಟು ಅರ್ಹತೆ ಗಳಿಸ್ಬೇಕಾಗ್ತದ. ನಾವು ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಮಾಡಿದೆವು ಅಂತಂದ್ರೆ ನಮ್ಮ ಮಕ್ಕಳಾಗ್ಬೋದು, ಮೊಮ್ಮಕ್ಕಳಾಗ್ಬೋದು, ಮುಂದಿನ ತಲೆಮಾರುಗಳಾಗ್ಬೋದು, ಅವರು ಆ ಅರ್ಹತೆ ಇರೋದಿಲ್ಲ. ಸುಮ್ಮ ಬಳಕೆ ಮಾಡ್ತಾರೆ. ಬಳಕೆ ಮಾಡಿದಾಗ ಅದರಿಂದ ಎಷ್ಟು ಸೌಖ್ಯ ಸಿಗಬೇಕು ಅವ್ರಿಗೆ ಸಿಗೋದೇ ಇಲ್ಲ. ಮತ್ತು ಅದು ದುರ್ಬಳಕೆನೂ ಆಗ್ತದೆ. ನಾವು ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಏನು ಮಾಡಿರ್ತೀವಿ ಅದರ ದುರ್ಬಳಕೆನೂ ಅವ್ರು ಮಾಡ್ತಾರೆ. ಯಾಕಂದ್ರೆ ಅದು ಹೆಂಗೆ ಗಳಿಸ್ಬೇಕನ್ನೋ ಬೆಲೆನೂ ಅವ್ರಿಗೆ ಗೊತ್ತಿರಲ್ಲ. ಅದನ್ನು ಅವರು ಹಂಗೆ ಕಳ್ಕೊಂಡ್ಬಿಡ್ತಾರೆ. ಮುಂದೆ ಅವರು ತೀರಾ ತೀರಾ ಕಷ್ಟಕ್ಕೆ ಸಿಕ್ಕಾಕೊಂತಾರೆ. ಮತ್ತು ಜೀವನದ ನಿಜವಾದ ಅನುಭವ ಏನಿದೆ ಅಲ್ಲ, ಅದನ್ನು ಅವರು ಅನುಭವಿಸೋಕೆ ಸಾಧ್ಯ ಆಗಲ್ಲ. ಅದರಿಂದ ಅವರು ವಂಚಿತರಾಗ್ತಾರೆ. ಅದಕ್ಕಾಗಿ ನಾವು ಮಿತಿ ಮೀರಿದ ಸಂಪತ್ತನ್ನು ಸಂಗ್ರಹ ಮಾಡೋ ಅವಶ್ಯಕತೆ ಇಲ್ಲ. ಒಂದಿಷ್ಟು ಸಂಪತ್ತಿನ ಸಂಗ್ರಹ ಮಾಡೋಣ, ತಪ್ಪಿಲ್ಲ. ಆದರೆ ಮಿತಿ ಮೀರಿದ ಸಂಪತ್ತಿನ ಸಂಗ್ರಹ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅವರ ಕಾಲ ಮೇಲೆ ಅವರು ನಿಲ್ಲುವಷ್ಟು ನಾವು ಸಿದ್ಧರಾಗಿ ಮಾಡಬೇಕು. ಅವ್ರ ಕಾಲುಗಳಲ್ಲಿ ಬಲ ತುಂಬುವಂತೆ ಮಾಡಬೇಕು ನಾವು ಹೊರತು ಅವ್ರ ಖಜಾನೆಗಳಲ್ಲಿ ಬಲ ತುಂಬುವಂತೆ ಕೆಲಸ ಮಾಡಬಾರ್ದು. ಅವ್ರ ಖಜಾನೆ ಅವರೇ ತುಂಬಿಸ್ಬೇಕು. ಅವ್ರ ಕಾಲುಗಳಲ್ಲಿ ನಾವು ಬಲ ತುಂಬಿದೇವಂದ್ರೆ ಅವ್ರ ಖಜಾನೆ ಅವ್ರು ತುಂಬಕ್ಕೆ ಸಿದ್ಧರಾಗ್ತಾರೆ. ಧನ್ಯವಾದಗಳು.